ನಮಸ್ಕಾರ, ಹಂಪಿಯ ಅದ್ಭುತವಾದ ಮತ್ತೊಂದು ದೇವಸ್ಥಾನಕ್ಕೆ ಸ್ವಾಗತ. ಇದು ನಾನು ನಿಮಗೆ ಅವಾಗಲೇ ತೋರಿಸಿದಂಗೆ ಅಲ್ಲಿ ಸುಗ್ರೀವ ಗುಹೆ ಇದೆ. ಆ ಗುಹೆ ಹತ್ರ ನಿಂತರೆ ನಿಮಗೆ ಈ ದೇವಸ್ಥಾನ ಕಾಣಿಸುತ್ತೆ. ಈ ದೇವಸ್ಥಾನ ನರಸಿಂಹಸ್ವಾಮಿ ದೇವಸ್ಥಾನ. ಆದರೆ ದೇವಸ್ಥಾನ ಲಾಕ್ ಆಗಿದೆ, ಒಳಗಡೆಗೆ ಯಾರಿಗೂ ಅವಕಾಶ ಇಲ್ಲ. ಯಾಕಂದ್ರೆ ಅದು ದೇವರಿಲ್ಲ ಅದರಲ್ಲಿ. ಬರೀ ಅದ್ಭುತವಾದ ಕಟ್ಟೆ, ಕುತ್ಕೊಂಡು ವಿಶ್ರಾಂತಿ ತಗೊಳ್ಳೋಕೆ. ದೇವಸ್ಥಾನ ನೋಡ್ಕೊಂಡು ಬರೋಣ. ಇಲ್ಲಿ ಅದ್ಭುತವಾದ ಸುಂದರ ಕೆತ್ತನೆಯಲ್ಲಿ ನಾವು ಗರುಡ ದೇವರನ್ನ ಕಾಣಬಹುದು. ಸುಂದರವಾಗಿ ಚಿತ್ರವನ್ನು ಕೂಡ ಕೆತ್ತಿದ್ದಾರೆ. ಇಲ್ಲಿ ಸಹಜವಾಗಿಯೇ ನರಸಿಂಹಸ್ವಾಮಿ ಅಂದ್ರೆ ವಿಷ್ಣುವಿನ ಒಂದು ಅವತಾರ, ವಿಷ್ಣುವಿನ ದ್ವಾರಪಾಲಕರಾದಂತಹ ಜಯ ವಿಜಯ. ಇಲ್ಲಿ ಹನುಮಂತ ದೇವರು. ತುಂಬಾ ಸುಂದರವಾದಂತಹ ದೇವಸ್ಥಾನ. ಇಲ್ಲಿ ನಿಮಗೆ ಒಳಗಡೆ ದೇವರ ದರ್ಶನ ಆಗದೆ ಇದ್ರು ಕೂಡ ಉಡುಪಿಲಿ ಯಾವ ರೀತಿ ಕನಕನ ಕಿಂಡಿ ಮಾಡಿದಾರೆ ಆ ರೀತಿ ಇಲ್ಲಿ ಗಾಳಿ ಮತ್ತು ಬೆಳಕಿಗೋಸ್ಕರ ಮಾಡಿದ್ದಾರೆ. ಇಲ್ಲಿಂದ ನೇರವಾಗಿ ಕೂಡ ನೀವು ದೇವರನ್ನ ವೀಕ್ಷಣೆ ಮಾಡಬಹುದು. ಬಹುಶಃ ಕಾಣಬಹುದು, ಕಾಣ್ಲಿಕ್ಕಿಲ್ಲ, ಇರ್ಲಿ, ಕಾಣಲ್ಲ ದೇವರದರಲ್ಲಿ ತೊಂದರೆ ಇಲ್ಲ. ಇಲ್ಲಿ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥದ್ದೇ ಅಂಜನಾದ್ರಿ ಪರ್ವತ, ಹನುಮಂತನ ಜನ್ಮಸ್ಥಳ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಅದನ್ನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ತುಂಬಾ ಪ್ರಶಾಂತವಾದ ದೇವಸ್ಥಾನ, ಆದರೆ ದೇವರಿಲ್ಲ. ಬೇಸರದ ಸಂಗತಿ ಏನು ಅಂದ್ರೆ ಅದೇ, ಇಲ್ಲಿ ಎಲ್ಲೂ ನಮಗೆ ದೇವರು ಕಾಣಿಸೋದೇ ಇಲ್ಲ. ನಾನು ಹೇಳ್ದಂಗೆ ಯುದ್ಧಗಳಲ್ಲಿ ಕಾಲಕ್ರಮೇಣ ಅದನ್ನ ಧ್ವಂಸ ಮಾಡಿ ಹಾಳು ಮಾಡ್ತಾ ಹೋಗಿದ್ದಾರೆ. ಇಲ್ಲೊಂದು ಮಂಟಪ ಇದೆ. ದೇವಸ್ಥಾನಕ್ಕೆ ಬಂದವರಿಗೆ ಕಾಯಿ ಕರ್ಪೂರ ಹಣ್ಣುಗಳನ್ನು ಮಾರ್ತಕ್ಕಂಥದ್ದು ಅಥವಾ ಬಂದಂಥವರಿಗೆ ವಿಶ್ರಾಂತಿ, ಅಡಿಗೆ ಊಟ ಮಾಡ್ಕೊಳ್ಳಿಕ್ಕೆ ಅಂತ ಈ ಮಂಟಪ. ಇಲ್ಲಿ ಕೂಡ ಅದೇ ರೀತಿಯಾಗಿ ಮತ್ತೆ ಗರುಡ, ಪಕ್ಕದಲ್ಲಿ ಹನುಮಂತ. ಈ ಹನುಮಂತನ ವಿಗ್ರಹ ಮಾತ್ರ ಅತ್ಯಂತ ಅದ್ಭುತವಾಗಿ ಕೆತ್ತಿದ್ದಾರೆ. ಈ ಹನುಮಂತನ ಇನ್ನೊಂದು ವಿಶೇಷವಾದ ಮಾಹಿತಿ ಏನು ಅಂತಂದ್ರೆ, ಈ ಹನುಮಂತನಿಗೆ ಅಭಯ ಆಂಜನೇಯ ಅಂತ ಕರೀತಾರೆ. ಅದಕ್ಕೆ ಕರೀಲಿಕ್ಕೆ ಕಾರಣ ಏನು ಅಂತಂದ್ರೆ, ಸಾಮಾನ್ಯವಾಗಿ ನಾವು ಹನುಮಂತನನ್ನ ನೋಡ್ಬೇಕಾದ್ರೆ ಆತನ ಕೈ ಏನಿದೆ ಬಾಲ ಬಿಟ್ಟು ಹೊರಗಡೆಗಿದ್ದಾಗ ಅದಕ್ಕೆ ಅಭಯ ಆಂಜನೇಯ ಅಂತ ಕರೀತಾರೆ. ಬಾಲದ ಒಳಗಡೆಗಿದ್ದಾಗ ಮಾಮೂಲಾಗಿ ಆಂಜನೇಯನೇ. ಅಭಯ ಆಂಜನೇಯಗೆ ಸ್ವಲ್ಪ ಶಕ್ತಿ, ಅದರಲ್ಲಿ ಸ್ವಲ್ಪ ನಂಬಿಕೆಗಳು ಜಾಸ್ತಿ ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಕೂಡ ದೇವಸ್ಥಾನದ ಗರ್ಭಗುಡಿ ಇಲ್ಲಿ ಇದೆ, ನಾವಿಲ್ಲಿ ಕಾಣಬಹುದು. ಇದು ದೇವಸ್ಥಾನದ ಗರ್ಭಗುಡಿಯ ಮೇಲಿನ ಶಿಖರ. ಆದರೆ ಬಾಗಿಲು ಹಾಕಿರೋದ್ರಿಂದ, ಬೀಗ ಹಾಕಿರೋದು, ಯಾಕಂದ್ರೆ ಬಂದಂಥವ್ರು ಇಲ್ಲಿ ಏನಾದರೂ ಬೇರೆ ಯಾರಾದರೂ ಅಕ್ರಮ ಚಟುವಟಿಕೆಗಳಂಥದ್ದು ಏನಾದರೂ ಮಾಡಬಹುದು ಅಂತ ಅದನ್ನ ಕ್ಲೋಸ್ ಮಾಡಿದ್ದಾರೆ. ಇದೇ ರೀತಿ ಇಲ್ಲಿ ಹತ್ತಿದ್ರೆ ಎರಡು ಅಂತಸ್ತಿನ ಒಂದು ಮಂಟಪವನ್ನು ನಾವಿಲ್ಲಿ ಕಾಣಬಹುದು.
ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಹಂಪಿಯ ಅದ್ಭುತವಾದ ರಮಣೀಯವಾದ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ಅಲ್ಲಿ ಎದುರುಗಡೆ ಕಾಣಿಸ್ತಕ್ಕಂಥದ್ದು ನಿಮಗೆ ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನದ ಮುಖ್ಯ ಗೋಪುರ. ಅಲ್ಲಿ ಎದುರುಗಡೆ ಕಾಣೋದೇ ಋಷಿಮುಖ ಪರ್ವತ. ಋಷಿಮುಖ ಪರ್ವತದ ಹಿಂದ್ಗಡೆ ನಾವೀಗಿದ್ದೀವಿ. ಇದು ಎರಡು ಅಂತಸ್ತಿನ ಮಂಟಪ. ಈ ಮಂಟಪ ಮತ್ತೆ ಇದ್ರ ಮೇಲ್ಗಡೆ ಒಂದು ಮಂಟಪ ಕೂಡ ಕೆತ್ತಿದ್ದಾರೆ. ತುಂಬಾ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಎಲ್ಲಿ ನೋಡು ಹಂಪಿಯಲ್ಲಿ ಕಲ್ಲು ಬಂಡೆಗಳೇ ಕಾಣಿಸುತ್ತೆ. ಅಲ್ಲಿ ಮೇಲೆ ಕಾಣಿಸ್ತಕ್ಕಂಥದ್ದು ನಿಮಗೆ ಮಾತಂಗ ಪರ್ವತ. ಮತಂಗ ಋಷಿಗಳು ತಪಸ್ ಮಾಡಿರ್ತಕ್ಕಂತಹ ಜಾಗ. ಅದೇ ಜಾಗದಲ್ಲಿ ಮತಂಗ ಋಷಿಗಳು ಅನುಷ್ಠಾನವನ್ನು ಮಾಡ್ತಾ ಇರ್ತಾರೆ. ಒಂದಿನ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ಗೋಪುರ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ಆಗಿದೆ. ಅದರ ಮೇಲಿನ ಕಲಶಗಳೆಲ್ಲ ಬಿದ್ದೋಗಿದೆ. ಅದನ್ನು ನಾವು ಗಮನಿಸಬಹುದು. ಹಂಪಿಲಿ ಈ ರೀತಿಯಾದಂತಹ ಅದ್ಭುತವಾದಂತಹ ದೇವಸ್ಥಾನಗಳು ತುಂಬಾ ಇದ್ದಾವೆ. ನಾನು ಮುಂದಿನ ದಿನಗಳಲ್ಲಿ ಯಾವುದನ್ನ ತೋರಿಸ್ಲಿಕ್ಕೆ ಸಾಧ್ಯ ಇದನೋ, ಯಾವುದನ್ನು ತೋರಿಸ್ಲಿಕ್ಕೆ ಅವಕಾಶ ಇದೆನೋ ಅಂತಹ ದೇವಸ್ಥಾನಗಳನ್ನ, ಹಾಳು ಬಿದ್ದಿರತಕ್ಕಂತಹ ದೇವಸ್ಥಾನಗಳು ಇರಬಹುದು, ಅದರಲ್ಲಿ ದೇವರಿದ್ದು ಪೂಜೆಗಳ್ಗೊಳ್ತಕ್ಕಂತಹ ದೇವಸ್ಥಾನಗಳಿರಬಹುದು, ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ YouTube channel Joshi Hampi photography ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟು ಇದ್ದರೆ ನಮಗೆ ಈ ರೀತಿ ಹೆಚ್ಚಿನ ವೀಡಿಯೋಗಳನ್ನು ಅಡ್ಡಾಡಿ ತೋರಿಸಿ ಮಾಡಿ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹಂಪಿಯ ಮುಂದಿನ ಅದ್ಭುತವಾದ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ.